Audio Jungle. Audio Jungle.
S Madhugiri forty percent commission audio ವಿಡಿಯೋಗೆ ಮಹಾ ತಿರುವು. ಆಡಿಯೋದಲ್ಲಿ ಮಾತನಾಡಿದ ವ್ಯಕ್ತಿ ಶ್ರೀರಂಗ ಹೇಳಿಕೆ, ಪಿಡಬ್ಲ್ಯೂಡಿ ಎಇಇ ರಾಜಗೋಪಾಲ್ಗೆ ಇದಕ್ಕೆ ಸಂಬಂಧವಿಲ್ಲ, ಸತ್ಯಕ್ಕೆ ದೂರವಾದ ಮಾತು. ಹೌದು, ಕೆಲವು ದಿನಗಳ ಕೆಳಗಡೆ ಮಧುಗಿರಿ ತಾಲೂಕಿನ ಪಿಡಬ್ಲ್ಯೂಡಿ ಇಲಾಖೆಯಲ್ಲಿ ಫಾರ್ಟಿ ಪರ್ಸೆಂಟ್ ಕಮಿಷನ್ ಆರೋಪ ಕೇಳಿ ಬಂದಿತ್ತು. ಭ್ರಷ್ಟಾಚಾರದ ಆಡಿಯೋ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿತ್ತು. ಅದು ಏನಂದ್ರೆ, ಪಿಡಬ್ಲ್ಯೂಡಿ ಇಲಾಖೆಯ ಎಇಇ ರಾಜಗೋಪಾಲ್ ಮೂರು ಲಕ್ಷದ ಇಪ್ಪತ್ತು ಸಾವಿರ ಮುಂಗಡ ಲಂಚ ಪಡೆದ ಘಟನೆ. ಅಂದರೆ ಇಪ್ಪತ್ತು ಲಕ್ಷದ ಪಿಡಬ್ಲ್ಯೂಡಿ ಇಲಾಖೆಯ ಕಾಮಗಾರಿ ಕೊಡಿಸುವುದಾಗಿ ಮೂರು ಲಕ್ಷದ ಇಪ್ಪತ್ತು ಸಾವಿರ ಅಡ್ವಾನ್ಸ್ ಕಮಿಷನ್ ಪಡೆದುಕೊಂಡಿದ್ದರು ಎಂದು ಶ್ರೀರಂಗ ಎನ್ನುವವರು ಆಡಿಯೋದಲ್ಲಿ ಮಾತನಾಡಿರುವುದು ವೈರಲ್ ಆಗಿತ್ತು. ಇದೀಗ ಆಡಿಯೋದಲ್ಲಿ ಮಾತನಾಡಿದ ಶ್ರೀರಂಗ ಹೇಳಿಕೆ ನೀಡಿದ್ದಾರೆ. ಪಿಡಬ್ಲ್ಯೂಡಿ ಎಇಇ ರಾಜಗೋಪಾಲ್ ರವರ ಮೇಲೆ ಆರೋಪ ಮಾಡುತ್ತಿರುವುದು ಸತ್ಯಕ್ಕೆ ದೂರವಾದ ಮಾತು. ಫಾರ್ಟಿ ಪರ್ಸೆಂಟ್ ಕಮಿಷನ್ ಎನ್ನುವುದೇ ಸುಳ್ಳು. ಇದರಲ್ಲಿ ಸುರೇಶ್ ಮತ್ತು ನನಗೆ ವ್ಯವಹಾರ ನಡೆದಿತ್ತು. ಸಾಲದ ರೂಪದಲ್ಲಿ ನಾನು ಹಣವನ್ನು ಪಡೆದುಕೊಂಡಿದ್ದೆ. ನಾನು ಹಣ ಕೊಡಲು ಸ್ವಲ್ಪ ತಡವಾಗಿತ್ತು. ಹತ್ತನೇ ತಾರೀಕು ಕೊಡುತ್ತೇನೆ ಎಂದು ಚೆಕ್ ನೀಡಿದ್ದೆ. ಹಣ ಕೊಡಲು ಸ್ವಲ್ಪ ತಡವಾಯಿತು. ಎರಡು ದಿನ ಟೈಮ್ ಕೊಡಿ ಎಂದು ಕೇಳಿದೆ. ಆದರೆ ಅವರು ಕೇಳಲಿಲ್ಲ. ನಾನು ಪಿಡಬ್ಲ್ಯೂ ಇಲಾಖೆಯಲ್ಲಿ ಔಟ್ಸೋರ್ಸ್ ಕೆಲಸ ಮಾಡುತ್ತಿದ್ದೆ. ಆ ಕೆಲಸ ಬಿಟ್ಟು ಕಾಂಟ್ರಾಕ್ಟರ್ ಕೆಲಸ ಮಾಡಲು ಆರಂಭಿಸಿದೆ. ನಾನು ವ್ಯವಹಾರ ನಡೆಸಿದ ವ್ಯಕ್ತಿ ನನಗೆ ಹಣ ಬರುತ್ತೋ ಇಲ್ಲವೋ ಎಂದು ಪಿಡಬ್ಲ್ಯೂಡಿ ಇಲಾಖೆಯ ಎಇಇ ರಾಜಗೋಪಾಲ್ ಮೇಲೆ ನೀವು ಫಾರ್ಟಿ ಪರ್ಸೆಂಟ್ ಹಣ ತೆಗೆದುಕೊಂಡಿದ್ದೀರಾ ಎಂದು ಧಮಕಿ ಹಾಕಿ ಅಧಿಕಾರಿಯನ್ನು ಉಪಯೋಗಿಸಿಕೊಂಡರೆ ನಾನು ವ್ಯವಹಾರ ನಡೆಸಿದ ವ್ಯಕ್ತಿ ಹಣ ಬರುತ್ತಲ್ಲ ಎಂದು ಅಧಿಕಾರಿಯ ಮೇಲೆ ಸುಳ್ಳು ಆರೋಪ ಮಾಡುತ್ತಿದ್ದಾನೆ. ಪಿಡಬ್ಲ್ಯೂಡಿ ಎಇ ರಾಜಗೋಪಾಲ್ ಬಹಳ ಒಳ್ಳೆಯ ವ್ಯಕ್ತಿಯಾಗಿದ್ದಾರೆ. ಅವರು ಯಾವುದೇ ರೀತಿಯ ಪರ್ಸೆಂಟೇಜ್ ತೆಗೆದುಕೊಳ್ಳುವ ವ್ಯಕ್ತಿಯಲ್ಲ. ಬೇಕು ಅಂತಲೇ ಮಸಿ ಬಳಿಯುವ ಕೆಲಸ ಮಾಡುತ್ತಿದ್ದಾರೆ. ನಾನು ಸುರೇಶ್ ಅವರಿಗೆ ಕೊಡಬೇಕಾದ ಹಣ ಹಿಂತಿರುಗಿಸಿದ್ದೇನೆ. ಹಣ ಕೊಟ್ಟಿದ್ದರೂ ಸಮೇತ ಧಮಕಿ ಹಾಕುತ್ತಿದ್ದಾರೆ. ನಾನು ಕಾನೂನು ಹೋರಾಟ ಮಾಡಲು ರೆಡಿ ಇದ್ದೇನೆ ಎಂದು ಗಂಭೀರವಾಗಿ ಆರೋಪ ಮಾಡಿದ್ದಾನೆ.
ರಾಜಗೋಪಾಲ್ ಮೇಲೆ ಆರೋಪ ಮಾಡ್ತಿರೋದು ಶುದ್ಧ ಸುಳ್ಳು ಇದು. ಫಾರ್ಟಿ ಪರ್ಸೆಂಟ್ ಪರ್ಸೆಂಟೇಜ್ ಅಂತ ಹೇಳ್ತಿದ್ರಲ್ಲ, ಅದರಲ್ಲಿ ಪರ್ಸೆಂಟೇಜ್ ಅನ್ನೋದು ಮಾತೇ ಇಲ್ಲ ಇದರಲ್ಲಿ. ಇದರಲ್ಲಿ ಬಂದಿರೋದು ಮಾ ಏನು ಅಂತಂದರೆ, ಸುರೇಶ್ ಅವ್ರಿಗೂ ನನಗೂ ವ್ಯವಹಾರ ನಡೆದಿತ್ತು. ಅವರು ಅವ್ರ ಹತ್ರ ನಾನು ಅಮೌಂಟ್ ಇಸ್ಕೊಂಡಿದ್ದೆ ಅಮೌಂಟ್ ಇಸ್ಕೊಂಡಿದ್ದೆ ನಾನು ಕೊಡೋಕ್ಕೆ ಲೇಟ್ ಆಯ್ತೇ ಹೊರ್ತು ನಾನು ಕೊಡಲ್ಲ ಅಂತ ಹೇಳಿಲ್ಲ ಅವ್ರಿಗೆ. ಅವರು ನಾನು ಹೇಳಿದ್ದೆ ಹತ್ತನೇ ತಾರೀಕು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಚೆಕ್ ಕೊಟ್ಟಿದ್ದೆ. ಹತ್ತನೇ ತಾರೀಕು ನನಗೆ ಅಮೌಂಟ್ ಆಗಲಿಲ್ಲ. ಅಮೌಂಟ್ ಆಗದಿಲ್ಲದಕ್ಕೆ ಅವ್ರೇನು ಮಾಡಿದ್ರು, ಹತ್ತನೇ ತಾರೀಕು ಆಗೈತೆ, ಇನ್ನೂ ನೀವು ಪೇಮೆಂಟ್ ಕೊಡಲಿಲ್ಲ ಅಂತಂದರು. ಇನ್ನೊಂದು ಎರಡು ದಿನ ಟೈಮ್ ಕೊಡಿ ಸರ್, ಕೊಡ್ತೀನಿ ಅಂತ ಹೇಳಿದೆ. ಹೇಳಿದಾಗ ಅವ್ರು ಕೇಳಲಿಲ್ಲ. ಕೇಳ್ದಿಲ್ಲದಕ್ಕೆ ನಾನು ಪಿ ಡಬ್ಲ್ಯೂ ಡಿಯಲ್ಲಿ ಔಟ್ಸ್ ಔಟ್ಸೋರ್ಸಲ್ಲಿ ಕೆಲಸ ಮಾಡ್ತಿದ್ದೆ. ಹಂಗಾಗಿ ಮತ್ತೆ ಕಾಂಟ್ರಾಕ್ಟ್ ಕೆಲಸಕ್ಕೆ ಕೈ ಹಾಕಿದೆ. ಕಾಂಟ್ರಾಕ್ಟ್ ಕೆಲಸದಲ್ಲಿ ಕೈ ಹಾಕಿದ ತಕ್ಷಣ ಇವ್ರೇನು ಮಾಡಿದ್ರು, ಈ ಥರ ಹಿಂಗೆ ಕೇಳಿದ್ರೆ ಅಮೌಂಟ್ ಬರೋದಿಲ್ಲ, ಪಿ ಡಬ್ಲ್ಯೂ ಡಿ ಇಲಾಖೆ ಹೋಗ್ಬಿಟ್ಟು ರಾಜಗೋಪಾಲ್ ಸರ್ ಮೇಲೆ ಇದನ್ನು ನಾವು ಮಾಡಿದ್ರೆ, ಧಮಕಿ ಹಾಕಿದ್ರೆ ದುಡ್ಡು ಬರುತ್ತೆ ಅಂತಂದ್ಬಿಟ್ಟು ಅಲ್ಲೋಗ್ಬಿಟ್ಟು ಸಾಹೇಬ್ರನ್ನ ನೀವು ಪಾರ್ಸ್ ಫಾರ್ಟಿ ಪರ್ಸೆಂಟು ದುಡ್ಡು ತೊಗೊಂಡಿದ್ದೀರಾ, ಹಂಗಾಗಿ ನಮಗೆ ಅಮೌಂಟ್ ಬೇಕು ಅಂತಂದ್ಬಿಟ್ಟು ಅವ್ರನ್ನ ಉಪಯೋಗಿಸ್ಕೊಂಡಿದ್ದಾರೆ ಸರ್. ಇದರಲ್ಲಿ ಯಾಕೆ ಬರ್ತಾಯಿದೆ ಅಂತಂದರೆ, ನಾನು ಅಲ್ಲಿ ಕಂಟ್ರಾಕ್ಟ್ ಕೆಲಸ ಮಾಡ್ತಿದ್ನಲ್ಲ ಸರ್, ಅದರಿಂದ ಇದು ಅವ್ರನ್ನ ಎಳಿ ಎಳಿತಾ ಇದ್ದಾರೆ ಅಷ್ಟೇ. ಇಲ್ಲಿ ನಾನು ಇದುವರೆಗೂ ಸುಮಾರು ನಾಲ್ಕೈದು ವರ್ಷದಿಂದ ಕೆಲಸ ಮಾಡ್ತಿದ್ದೀನಿ. ನಾನು ಯಾವುದೇ ಕಾರಣಕ್ಕೂ ನಾನು ಎಷ್ಟೋ ಕೆಲಸ ಮಾಡಿದ್ದೀನಿ, ಅವರು ಯಾವುದಕ್ಕೂ ಕಮಿಷನ್ ತೊಗೊಂಡಿಲ್ಲ ಸರ್, ಪರ್ಸೆಂಟೇಜ್ ಸಮೇತನೂ ತೊಗೊಂಡಿಲ್ಲ. ಅವರು ಒಳ್ಳೆ ವ್ಯಕ್ತಿ ಸರ್ ಅವರು. ನಿನ್ನೆ ದಿವಸ ನಾನು ಕೊಡಬೇಕಾದ ಅಮೌಂಟು ವಾಪಸ್ ಕೊಟ್ಬಿಟ್ಟಿದ್ದೀನಿ ಸರ್, ಕ್ಲಿಯರ್ ಆಗಿದೆ. ಕ್ಲಿಯರ್ ಆದ್ರೂ ಸಮೇತ ಈ ಥರ ಎಲ್ಲ ಧಮಕಿ ಹಾಕ್ತಿದ್ದಾರೆ. ಮಾಡಿರೋ ಆರೋಪ ಅಂತಂದರೆ, ಇವಾಗ ರಾಜಗೋಪಾಲ್ ಸರ್ಗೂ ಮತ್ತು ನಮ್ಮ ಸಹಕಾರ ಸಚಿವರು ರಾಜಣ್ಣ ಅವ್ರಿಗೆ ಮಸಿ ಬಳಿಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಥರ ಎಲ್ಲ ಮಾಡ್ತಾಯಿದ್ದಾರೆ ಸರ್. ಸತ್ಯ ಸರ್, ಇದು ಆರೋಪ ಸುಳ್ಳು ಸರ್. ಇದು ಸರ್ ಅದು ಕಾನೂನು ಹೋರಾಟ ಮಾಡ್ತೀವಿ. ಏನು ವಿಚಾರಕ್ಕೆ ಅಂತಾರೆ, ಇವಾಗ ಅವ್ರಿಗೆ ಕೊಡಬೇಕಾದಿದ್ದು ಅಮೌಂಟು ನಾನು ಇಸ್ಕೊಂಡಿದ್ದೆ, ವಾಪಸ್ ಕೊಟ್ಬಿಟ್ಟಿದ್ದೀನಿ. ಕೊಟ್ಟಿದ್ರೂ ಮತ್ತೆ ಇವರು ಈ ಥರ ಧಮಕಿ ಹಾಕಿದ್ರೆ ನಾವು ಹೋರಾಟ ಮಾಡ್ತೀವಿ, ಕಾನೂನು ಹೋರಾಟ ಮಾಡೋಕ್ಕೆ ರೆಡಿ ಆಗ್ತೀವಿ ನಾವು. ಶ್ರೀರಂಗ ಸರ್, ನಮ್ಮದೇ ಸರ್ ಅದು. ಚೆಕ್ ಕೊಟ್ಟಿದ್ದೀವಿ ಅವ್ರಿಗೆ, ನಾವು ವಾಪಸ್ ಇಸ್ಕೊಂಡಿದ್ದೀವಿ ಸರ್.
ಮಾತಾಡಿದ್ದೀವಿ, ಅದು ನಮ್ಮದು ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಇವಾಗ ಅವರೇ ಇದು ಮಾಡ್ತಾ ಇದ್ದಾರೆ. ಇತ್ತ ಇದಾದರೆ ನಮ್ಮ ತಾಲೂಕು ಕೆಟ್ಟ ಹೆಸರು ಬರುತ್ತದೆ. ಹಾಗಾಗಿ ಕೂಡಲೇ ಸಹಕಾರ ಸಚಿವರು ಇದರ ಬಗ್ಗೆ ಗಮನ ಹರಿಸಬೇಕಾಗಿ ಕೋರಿಕೊಳ್ಳುತ್ತೇವೆ.
ಅಂದರೆ ಇವಾಗ ಪಿ ಡಬ್ಲ್ಯೂ ಡಿ ಇಲಾಖೆ ಇಲ್ಲ ಅಂತನಾ?
ಮಧುಗಿರಿ ತಾಲೂಕಲ್ಲಿ ಇಲ್ಲಿವರೆಗೂ ಕಮಿಷನ್ ತಗೊಂಡೋದು ಇದು ಸಹಕಾರ ಸಚಿವರು ಇದರಲ್ಲಿ ಇಲ್ಲಿವರೆಗೂ ಹಾಗೇ ಇಲ್ಲ, ಯಾವುದೇ ಒಂದು ಇಲಾಖೆಯಲ್ಲೂ ಸಮೇತ. ಆದರೂ ಸುಮ್ಮ ಸುಮ್ಮನೆ ಆದರೂ ಹೀಗೆ ಅವ್ರ ಕೆಲಸ ಅವ್ರ ಹತ್ರನೇ ಹೋಗ್ತಾರೆ, ಮಾಡಿಸ್ಕೊಂತಾರೆ, ತಿರ್ಗಾ ಅವ್ರ ಮೇಲೇ ದೂರು ಕಟ್ತಾರೆ. ಹಾಗಾಗಿ ಕೆಲಸಗಳು ಮಾಡ್ಬೇಕಂದಾಗ ಅಧಿಕಾರಿಗಳಿಗೆ ಫ್ರೀ ಬಿಡಬೇಕು, ಇಲ್ಲ ಅಂದರೆ ಅವ್ರ ಕೆಲಸ ಹೆಂಗೆ ಮಾಡೋಕ್ಕಾಗತ್ತೆ ಈ ಥರ ಧಮಕಿ ಹಾಕಿದ್ರೆ. ಹಾಗಾಗಿ ಫಸ್ಟು ಇದ್ರ ಬಗ್ಗೆ ಕೂಡಲೇ ಸಚಿವರು ಗಮನ ಹರಿಸಬೇಕಾಗಿ ಕೇಳ್ಕೊಳ್ತೇವೆ.
ಈಗ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ ಸುರೇಶ್ ಅವರ ಆರೋಪ ಅಂತ.
ಅವ್ರು ಹೇಳ್ತಾ ಇರೋದೇ ಸುತ್ತ ಸುಳ್ಳು. ಅವರು ಮೊದಲೇ ಹೇಳ್ತಾವ್ರಲ್ಲ, ಇವಾಗ ಇನ್ನೊಂದು ವೀಡಿಯೋ ಸೋಷಿಯಲ್ನಾಗ ಇನ್ನೊಂದು ವೀಡಿಯೋದಲ್ಲಿ ಇದು ಮಾಡಿದ್ದಾರೆ, ನಾವು ಕುಡಿದು ಮಾತಾಡಿದ್ದೀವಿ, ಏನೋ ಗೊತ್ತಿಲ್ಲದ ಅದು ಹಿಂಗೆ ಮಾಡ್ತಾರೆ ಅಂತ ಗೊತ್ತಿಲ್ಲ, ಗೊತ್ತಿಲ್ಲದಿದ್ದಂಗೆ ಅವ್ರು ವೀಡಿಯೋ ಇದು ಮಾಡಿಬಿಟ್ಟು ಯಾರೋ ಬೇಕು ಅಂತಲೇ ಅವ್ರ ಹತ್ರ ಮಾತಾಡಿಸ್ಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ಬಿಟ್ಟವ್ರೆ. ಹಾಗಾಗಿ ಇದು ಸುಳ್ಳು
ಅಂದರೆ ಇವಾಗ ಅಧಿಕಾರಿಗಳು ಇದೇ ರೀತಿಯಾಗಿ ಟಾರ್ಗೆಟು ಬ್ಲ್ಯಾಕ್ ಮೇಲ್ಗಳು ನಡೀತಾ
ಇದೆ. ಅದಕ್ಕಾಗಿ ಪಾಪ ಅವ್ರಿಗೂ ಅಧಿಕಾರಿಗಳಿಗೂ ಕೆಲಸ ಮಾಡೋಕ್ಕೆ ಫ್ರೀ ಬಟ್ ಬಿಟ್ಟರೆ ನಮಗಂತೂ ಎಲ್ಲ ಯಾವಾಗ ಏನಕ್ಕೆ ಹೋದ್ರು ಯಾವುದೇ ಒಂದು ಆಫೀಸಲ್ಲಿ ಹೋದ್ರು ಕೆಲಸ ಎಲ್ಲ ಚೆನ್ನಾಗೇ ಮಾಡ್ಕೊಡ್ತಾರೆ, ಯಾರು ಒಂದು ರೂಪಾಯಿ ಕೇಳಲ್ಲ, ಏನೂ ಕೇಳಲ್ಲ. ಸುಮ್ಮ ಸುಮ್ಮನೆ ಈ ಥರ ಇದು ಮಾಡಿದ್ರೆ ಇಂಥ ಸಚಿವರು ಒಳ್ಳೆ ರೆಬಲ್ ಕ್ಯಾಂಡಿಡೇಟ್ ಇದ್ರ ಬಗ್ಗೆ ನಾವು ಹೇಳ್ಬೇಕಾದ್ರೆ ಇಲ್ಲಿ ಇಡೀ ಇದರಲ್ಲಿ ಮಧುಗಿರಿ ತಾಲೂಕಲ್ಲಿ ಎಷ್ಟು ಕೆಲಸ ಮಾಡಿದ್ದಾರೆ ಅನ್ನೋದು ಇವ್ರು ಬಂದ ಮೇಲೇ. ಇಲ್ಲಿವರೆಗೂ ಎಷ್ಟೋ ಸಚಿವರಾಗವ್ರೆ, ಯಾರೊಬ್ಬರು ಇಂಥ ಕೆಲಸ ಮಾಡಿಲ್ಲ.
ಮತ್ತು ಇನ್ನೊಂದು.
ಸಹಕಾರ ಸಚಿವರು ಇಂಥ ಇವ್ರು ಇದ್ರ ಬಗ್ಗೆ ಇಂಥವ್ರು ಯಾರನ್ನ ಒಬ್ಬರು ಕಳಪೆ ಕಾಮಗಾರಿ ಅಂದ್ರೆ ಮುಲಾಜಿಲ್ದ ಜನದ ಮಧ್ಯದಲ್ಲೇ ಹೇಳಿದ್ದಾರೆ. ಅವ್ರು ಹೇಳೋದನ್ನು ಹೇಳಿ ಮಾಡೇ ತೋರಿಸ್ತಾರೆ. ಅಂಥ ವ್ಯಕ್ತಿ ಇವತ್ತು ನಮ್ಮ ಮಧುಗಿರಿಯಲ್ಲಿ ಎಲ್ಲ ಎಲ್ಲ ಕಡೆ ಹೋದರೆ ದಾರಿಗಳು ಗುಂಡಿಗಳು ಇದು. ನಮ್ಮ ಮಧುಗಿರಿ ತಾಲೂಕಿನಲ್ಲಿ ಹಿಂದೂಪುರ ಇರ್ಬೋದು, ಮಿಡಿಗೇಶಿ ಇರ್ಬೋದು, ಐಡಿಹಳ್ಳಿ ರೋಡ್ ಇರ್ಬೋದು, ದಾರಿಗಳು ಇದು ಇವತ್ತು ಇನ್ನು ಇಪ್ಪತ್ತು ವರ್ಷ ಅಲ್ಲ ಮೂವತ್ತು ವರ್ಷ ಆದರೂ ಕಿತ್ತೋಗಲ್ಲ. ಆ ಥರ ಒರಿಜಿನಾಲಿಟಿ ಕೆಲಸ ಮಾಡಿಸ್ತಾರೆ. ಅಧಿಕಾರಿಗಳಿಗೆ ಮುಲಾಜೆ ನೋಡೋದಿಲ್ಲ. ಕೆಲಸ ಕೆಲಸಗಾರ ಅಂದರೆ ನಮ್ಮ ರಾಜಣ್ಣ, ರಾಜಣ್ಣ ಅಂದರೆ ಕೆಲಸಗಾರರು, ಆ ಥರ ಮಾಡ್ತಾರೆ ನಮ್ಮ ಸಚಿವರು. ಇಲ್ಲ ಸರ್, ಲೋಪಗಳಿದ್ದಿದ್ರೆ ಇಲ್ಲೇವರೆಗೂ ರಾಜಣ್ಣ ಮುಲಾಜೆ ನೋಡ್ತಿರ್ಲ, ಕಿತ್ ಬಿಸಾಕ್ಬಿಡ್ತಾರೆ. ನಾಲ್ಕು ವರ್ಷ ಇನ್ನೇ ಅಧಿಕಾರ ಅವ್ರು ಮಾಡೋಕೆ ಬಿಡ್ತಿರ್ಲ. ಹಾಗಾಗಿ ರಾಜಣ್ಣ ಕೆಲಸದಲ್ಲಿ ಇಡೀ ರಾಜ್ಯನೇ ಹೇಳುತ್ತೆ. ಅದ್ರಲ್ಲಿ ನಮ್ಮದೇ ಮಧುಗಿರಿ ತಾಲೂಕಲ್ಲಿ ಅವ್ರು ಬಂದ ಮೇಲೆ ಎಷ್ಟು ಕೆಲಸ ಆಗಿದೆ, ಪ್ರತಿಯೊಂದು ಇಲಾಖೆ ಒಂದು ಪ್ರತಿಯೊಂದು ಆಫೀಸ್ ಆಗ್ಬೋದು, ಪ್ರತಿಯೊಂದು ತಂದು ಇವತ್ತು ಮಧುಗಿರಿ ತಾಲೂಕಿ ಯಾವ ಥರ ಅಭಿವೃದ್ಧಿ ಪ ಹೊಂದಿದೆ ಅಂದರೆ ಮೊದಲಿದ್ದಷ್ಟು ಇವಾಗೂ ಎರಡಕ್ಕೂ ಕಂಪೇರ್ ಮಾಡಿದ್ರೆ ಇವತ್ತು ರಾಜಣ್ಣ ಬಂದಾಗೆ ಕೆಲಸಗಳಾಗಿರೋದು ಆಗ್ತಾ ಇರೋದು. ಮುಂದಿನ ಇದಕ್ಕೆ ಅವ್ರಿಗೆ ಹೆಸರಿಗೆ ಕೆಟ್ಟ ಹೆಸರು ತರಬೇಕಾಗಿ ಅಂತ ಹೇಳ್ಬಿಟ್ಟು ಕಿಡಿಗೇಡಿಗಳು ಕುಡಿದ್ಬಿಟ್ಟು ಈ ಥರ ಮಾಡಿದ್ದಾರೆ.